ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಬಡ ಕುಶಲಕರ್ಮಿಗಳ ಅಭಿವೃದ್ಧಿಗಾಗಿ ಜಾರಿಗೆ ತಂದ ವಿಶ್ವಕರ್ಮ ಯೋಜನೆ ಉಳ್ಳವರ ಅಧಿಕಾರಿಗಳ ತರಬೇತುದಾರರ ಕೈಯಲ್ಲಿ ಸಿಕ್ಕಿ ಅವರಿಗೆ ಮೃಷ್ಟಾನ್ನ ಭೋಜನ ಸವಿಯುವಂತಾಗಿ ಯೋಜನೆ ಹಳ್ಳ ಹಿಡಿದಿದೆ ಎಂದು ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ಸತೀಶ್ ಅಂಗಡಿ ಆರೋಪಿಸಿದ್ದಾರೆ. ಕಳೆದ ಒಂದು ವರ್ಷದ ಹಿಂದೆ ಬಡಗಿ, ಮೇಸ್ತ್ರಿ, ಟೈಲರಿಂಗ್ ಮುಂತಾದ ಕೆಲಸಗಳ ತರಬೇತಿಗಾಗಿ ಅರ್ಜಿ ಸಲ್ಲಿಸಿದವರಿಗೆ ಒಂದು ವರ್ಷವಾದರೂ ಯಾವುದೇ ತರಬೇತಿ ಕರೆದಿರುವುದಿಲ್ಲ, ಯಾವುದೇ ಮಾಹಿತಿ ಕೂಡ ನೀಡಿರುವುದಿಲ್ಲ. ಕಚೇರಿಯಲ್ಲಿ ವಿಚಾರಿಸಿದರೆ ನಿಮ್ಮ ಅರ್ಜಿಗಳು ತಿರಸ್ಕೃತಗೊಂಡಿವೆ ಎಂದು ಸಬೂಬು ಹೇಳುತ್ತಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ರಾಮಚಂದ್ರ ಮೇಸ್ತ್ರಿ, ಕಾರ್ಯದರ್ಶಿ ಅಣ್ಣಪ್ಪ ಎಂಬಿ, ಶಂಕರಪ್ಪ, ಉಮೇಶ್ ಸೂರ್ಗುಪ್ಪೆ, ಕೃಷ್ಣಮೂರ್ತಿ ಮುಂತಾದವರಿದ್ದರು.
ಮಾಡಿಲ್ಲ. ನಾವು ಇಲಾಖೆಯಿಂದ ಕೇಳಿದ್ರೆ ಶಾಸಕರು ಡೇಟ್ ಕೊಟ್ಟಿಲ್ಲ, ಅವರು ಹೇಳ್ತೀವಿ ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ನಮಗೆ ಹೇಳ್ತಾನೆ ಇದ್ದಾರೆ. ಈಗ ಸುಮಾರು ಒಂದು 2-3 ಸರಿ ಫೋನ್ ಮಾಡಿದ್ರೆ ಫೋನ್ ಅನ್ನು ತೆಗಿತಾ ಇಲ್ಲ ಇಲಾಖೆಯಿಂದ. ಆ ಕಿಟ್ಗಳು ಬಂದು ಎಲ್ಲಾ ವರ್ಗದ ಕಾರ್ಮಿಕರಿಗೂ ಕಿಟ್ಗಳು ಬಂದಿದೆ. ಆದ್ರೆ ಅದನ್ನ ಇದುವರೆಗೂ ಹಂಚಿಕೆ ಮಾಡಿಲ್ಲ. ಸುಮಾರು 4ರಿಂದ 5 ತಿಂಗಳಾಯ್ತು. ನಾವು ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಅಂತ ಕೇಳಿ ನಮಗಿದಾಯ್ತು. ಅದಕ್ಕಾಗಿ ಅದನ್ನ ಶೀಘ್ರವಾಗಿ ಕಾರ್ಮಿಕರಿಗೆ ತಲುಪೋ ರೀತಿ ಮಾಡ್ಬೇಕು ಅಂತ ಹೇಳಿ ಈ ಮುಖಾಂತರ ಒತ್ತಾಯ ಮಾಡ್ತೀನಿ.
ಈ ಬಿಜೆಪಿ ಸರ್ಕಾರ ಈ ಹಿಂದೆ ಒಂದು ವರ್ಷದ ಹಿಂದೆ ಒಂದು ಯೋಜನೆ ತಂತು, ವಿಶ್ವಕರ್ಮ ಅಂತ ಒಂದು ಯೋಜನೆ ತಂತು. ಆ ಯೋಜನೆಯಲ್ಲಿ ಸಾಕಷ್ಟು ಜನ ಅರ್ಜಿಗಳನ್ನು ಹಾಕಿದ್ದಾರೆ. ಆ ಅರ್ಜಿಗಳು ಯಾವುದೂ ಸರಿಯಾಗಿ ಡೆಲಿವರಿ ಆಗಿಲ್ಲ. ಒಂದಿಷ್ಟು ಡೆಲಿವರಿ ಆದವು ಕೂಡ ಸಾಕಷ್ಟು ಗೊಂದಲದಲ್ಲಿದೆ. ಒಂದೊಂದು ಬ್ಯಾಂಕ್ಗಳಲ್ಲಿ ಒಂದೊಂದು ರೂಲ್ಸ್ಗಳನ್ನು ಹೇಳ್ತಾ ಇದ್ದಾರೆ. ಮತ್ತೆ ಈಗೇನು ಒಂದು ವರ್ಷದ ಹಿಂದೆ ಏನು ಅರ್ಜಿಗಳನ್ನು ಹಾಕಿದ್ರು ಅವ್ರು ಎಲ್ಲರಿಗೂ ಈಗ ಸುಮಾರಷ್ಟು ಜನರಿಗೆ ಆ ಅರ್ಜಿನ ತಿರಸ್ಕಾರ ಮಾಡಿದ್ದಾರೆ. ಅರ್ಜಿನ ತಿರಸ್ಕಾರ ಮಾಡಿದ್ರು ಕಾರ್ಮಿಕರಿಗೆ ತಿರಸ್ಕಾರ ಆಗಿದೆಯಾ ಅಥವಾ ಇಲ್ಲ ಅಂತ ಗೊತ್ತಿಲ್ಲ. ಅದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಕೆಲಸದ ಸೈನ್ ಮಾಡಿ ಅಂತ ಇದೆ. ಈಗ ನಿಜವಾದ ಈ ಮೇಸ್ತ್ರಿಗಳು, ಕಾರ್ಪೆಂಟ್ರು ಮತ್ತೆ ಈ ಟೈಲರಿಂಗ್ ಮಾಡೋದು, ಅವರು ಮೂರು ವರ್ಗನ ಈ ವಿಶ್ವಕರ್ಮ ಯೋಜನೆಯಿಂದ ಇವಾಗ ತೆಗೆದಿದ್ದಾರೆ. ಈಗ ಆ ಮೂರು ವರ್ಗದವರು ಯಾವ ಕೆಲಸ ಹಾಕೊಬೇಕು? ಮತ್ತೆ ನಿಜವಾದ ಕಾರ್ಮಿಕರಿಗೆ ಈಗ ಅನ್ಯಾಯ ಆಗಿದೆ. ಮತ್ತೆ ಇನ್ನೊಂದು ಇದರಲ್ಲಿ ಒಂದು ದೊಡ್ಡ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರಷ್ಟು ಕಾರ್ಮಿಕರಿಗೂ ಈ ವಿಶ್ವಕರ್ಮ ಕಾರ್ಮಿಕರಿದ್ದಾರಲ್ಲ, ಅವರ ಅರ್ಜಿಗಳನ್ನ ಯಾವ ಈ ಟ್ರೈನಿಂಗ್ ಸೆಂಟರ್ ಅವರು ಅವರ ದುಡ್ಡು ಹೊಡೆಯೋ ಒಂದು ಇದು ಆವೇಶದಿಂದ ಸುಮಾರಷ್ಟು ಜನರಿಗೂ ಟ್ರೈನಿಂಗ್ ಮಾಡ್ಬಿಟ್ಟಿದ್ದಾರೆ. ಟ್ರೈನಿಂಗ್ ಮಾಡಿ ಆಲ್ರೆಡಿ ಈಗ ಅವ್ರಿಗೆ ಅಕೌಂಟಿಗೆ ಟ್ರೈನಿಂಗ್ ಹಣ ಕೂಡ ಬಂದಿದೆ. ಟ್ರೈನಿಂಗ್ ಆಗಿಲ್ಲ, ಟ್ರೈನಿಂಗ್ ಹಣ ಬಂದಿದೆ. ಇವತ್ತು ಸರ್ಟಿಫಿಕೇಟ್ಗೋಸ್ಕರ ಸಾಕಷ್ಟು ಪರದಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ಜನರಿಗೆ ಲೋನೇ ಆಗೋಗಿದೆ. ಲೋನ್ ಆಗಿ EMI ಜೊತೆ ಕಟ್ಟಾಗ್ತಿದೆ. ಅದು ಕೂಡ ಕಾರ್ಮಿಕರಿಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಇಲ್ಲಿ ವಿಶ್ವಕರ್ಮ ಯೋಜನೆ ಅನ್ನೋದು ಟೋಟಲಿ ಇಲ್ಲಿ ಏನು ಗೊತ್ತಾಗ್ತಿದೆ ಅಂತಂದ್ರೆ ಒಂದು ಹಳ್ಳ ಹಿಡಿದ ಯೋಜನೆ ಅಂತ ಗೊತ್ತಾಗ್ತಿದೆ. ಅದಕ್ಕಾಗಿ ನಾವು ಏನ್ ಈಗ ಬಿಜೆಪಿ ಅವರು ಏನ್ ಈ ವಿಶ್ವಕರ್ಮ ಯೋಜನೆ ಅಂತ ಹೇಳಿ ಏನು MP ಚುನಾವಣೆ ಸಂದರ್ಭದಲ್ಲಿ ಬಂದ್ರು, ಹಾಗೆ ನರೇಂದ್ರ ಮೋದಿ ಅವರಿಗೆ ನಾವು ಈ ಪತ್ರವನ್ನು ಬರ್ತಿದ್ದೀವಿ ನಮ್ಮ ಸಂಘಟನೆಯಿಂದ. ಈ ವಿಶ್ವಕರ್ಮ ಯೋಜನೆಯಲ್ಲಿ ಏನೇನು ಲೋಪದೋಷಗಳಿದಾವೆ ಇದನ್ನ ಸರಿಪಡಿಸಿಕೊಡಿ ಅಂತ ಹೇಳಿ ನಾವು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಮತ್ತೆ ಶ್ರೀ ನರೇಂದ್ರ ಮೋದಿ ಅವರಿಗೂ ಕೂಡ ಈ ಮೂಲಕ ನಾವು ಲೆಟರ್ ಬರೀತಿದ್ದೀವಿ. ಇಲ್ಲಿಯ ಸ್ಥಳೀಯ ಶಾಸಕರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಇದ್ರ ಬಗ್ಗೆ ಒಂದು ನಿಗಾ ವಹಿಸಿ ಇಲ್ಲಿ ನಿಜವಾದ ಕಾರ್ಮಿಕರಿಗೆ ಒಂದು ಇದು ನ್ಯಾಯ ಕೊಡಬೇಕು. ಮತ್ತೆ ಇಲ್ಲಿ ಸಾಕಷ್ಟು ಇಲ್ಲಿ ಬ್ಯಾಂಕ್ಗಳಲ್ಲಿ ಅವರಿಗೆ ಒಂದಿಷ್ಟು ಜನರಿಗೆ ನಾವು ಇಲ್ಲಿಂದ ನರೇಂದ್ರ ಮೋದಿ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀವಿ. ಇಲ್ಲಿ ಬಡ ಕೂಲಿ ಕಾರ್ಮಿಕರು, ರೈತರು, ಇವ್ರು ಯಾರಿಗೂ ಕೂಡ ನಮ್ಮ ಕನ್ನಡ ಭಾಷೆ ಬಿಟ್ರೆ ಬೇರೆ ಭಾಷೆ ಬರಲ್ಲ. ಇಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳನ್ನ, ಬ್ಯಾಂಕ್ ಸಿಬ್ಬಂದಿಗಳನ್ನ ಎಲ್ಲ ಬೇರೆ ಭಾಷೆಯ ಒಂದು ಸಿಬ್ಬಂದಿಗಳನ್ನ ಹಾಕಿರ್ತಾರೆ. ಇಲ್ಲಿ ಬಡ ಕೂಲಿ ಕಾರ್ಮಿಕರಿಗೆ ಮತ್ತೆ ಈ ರೈತರುಗಳಿಗೆ ಅವ್ರ ಭಾಷೆ ಏನು ಅಂತ ಕೂಡ ಅರ್ಥ ಆಗಲ್ಲ. ಏನ್ ಡಾಕ್ಯುಮೆಂಟ್ ಬೇಕು, ಏನ್ ಬೇಕು, ಏನ್ ಕೇಳ್ತಾರೆ ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ಇಲ್ಲಿ ಏನು ಈ ನರೇಂದ್ರ ಮೋದಿ ಅವರು ಈ ಬಿಜೆಪಿ ಗೌರ್ಮೆಂಟ್ ಏನು ಈ ಖಾಸಗೀಕರಣ ಮಾಡಿ ಕೊಟ್ಟಿದ್ದಾರೆ, ಇದು ನಿಜವಾಗ್ಲೂ ಅದೇ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಎಲ್ಲ ಫೈನಾನ್ಸ್ಗಳು, ಈ ಮೈಕ್ರೋ ಫೈನಾನ್ಸ್ ಅಂತೂ ಒಂದು ಹಂತಕ್ಕೆ ಬಂತು, ಎಲ್ಲ ಫೈನಾನ್ಸ್ ಅವರು ಇವರು ಜಾಸ್ತಿ ವ್ಯವಹಾರ ಮಾಡ್ತಾ ಇದ್ದಾರೆ. ನ್ಯಾಷನಲೈಸ್ ಬ್ಯಾಂಕ್ಗಳು ಎಲ್ಲೋ ಒಂದು ಮೂಲೆ ಸೇರ್ಕೊಳ್ತಾ ಇದಾವೆ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾರು ಈಗ ಒಂದು ಬ್ಯಾಂಕ್ ಅಲ್ಲಿ ಮಾತಾಡೋದು ಅಂತಂದ್ರೆ ಅವ್ರಿಗೆ ಆ ಲ್ಯಾಂಗ್ವೇಜ್ ಬರಲ್ಲ ಅಂತಂದ್ರೆ ಈ ಯಾವ ಬ್ಯಾಂಕ್ ಹೋಗ್ಬೇಕು ಅಂತ ಅನ್ಸುತ್ತೆ ಎಲ್ಲರಿಗೂ ಕೂಡ. ಹಾಗಾಗಿ ಇವರು ಬ್ಯಾಂಕ್ ವ್ಯವಹಾರ ಮಾಡಿ ಇದೆಲ್ಲ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಕಾರ್ಮಿಕರನ್ನ ಹೇಗೆ ಈ ಬೇರೆ ಭಾಷೆಯಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳು ಇಂಥವೆಲ್ಲ ಇದ್ದಾಗ ಹೇಗೆ ಅದನ್ನು ವ್ಯವಹಾರ ಮಾಡ್ತಾರೆ? ಇಲ್ಲಿ ವಿಶ್ವಕರ್ಮದಲ್ಲೇ ನೋಡ್ಕೊಂಡ್ರೆ ಗೊತ್ತಾಗ್ತದೆ, ಕೆಲವೊಂದ್ ಕಡೆ ಬಾಂಡ್ ತಗೊಳ್ತಾರೆ ಈ ಅಫಿಡವಿಟ್, ಕೆಲವೊಂದ್ ಕಡೆ ಅಫಿಡವಿಟ್ ತಗೊಳ್ತಿಲ್ಲ, ಕೆಲವೊಂದ್ ಕಡೆ ಇದರಲ್ಲಿ ಯೋಜನೆ ಇದೆ, 1 ಲಕ್ಷ ರೂಪಾಯಿ ಲೋನ್ ಕೊಡ್ತೀವಿ ಅಂತ ಮೊದಲೇ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಕೆಲವೊಬ್ರು 50,000 ಕೊಡ್ತಾರೆ. ಮತ್ತೆ ಯಾವ್ಯಾವ್ದೋ ಕಾರ್ಮಿಕರಿಗೆ ಏನೇನೋ ಈ ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಕಂಪ್ಲೀಟ್ಲಿ ಒಂದು ಹಳ್ಳ ಯೋಜನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ಹಂತದಲ್ಲಿ ಈ ಲೆಟರ್ನ ನರೇಂದ್ರ ಮೋದಿ ಅವರಿಗೆ ಬರಿತಾ ಇದ್ದೀವಿ. ದಯವಿಟ್ಟು ಇದನ್ನು ಸರಿಪಡಿಸ್ಕೊಳ್ಬೇಕು, ಇದು ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು ಅಂತ ನಮ್ಮ ಸಂಘಟನೆಯ ಒಂದು ಕೂಗಾಗಿದೆ.